ಮ್ಯಾನೇಜರ್ ನರಹರಿ ಅಂತ.
ಅರ್ಥವಾಯ್ತು, ಜೋಪಾನವಾಗಿರು, ನಾನು ಬರ್ತೀನಿ.
ಇಲ್ಲ ಭವಾನಿ, ಪ್ರತಿಷ್ಠಿತ ಒಬ್ಬ ವ್ಯಕ್ತಿ ನಿನ್ನೊಂದಿಗೆ ಪ್ರೇಮದಿಂದ ಮಾತನಾಡಲು ಬಂದಾಗ ನೀನು ಕೋಪಿಸಿಕೊಂಡು ಹಾಗೆ ಹೋಗುವುದು ಸರಿಯಲ್ಲ ಭವಾನಿ, ಸರಿಯಲ್ಲ.
ಸರಿ ತಪ್ಪು ನನಗೆ ತಿದ್ದಿ ಹೇಳೋದಕ್ಕೆ ನೀನೇನು ನನ್ನ ಹೆತ್ತಪ್ಪನಲ್ಲ.
ಅದು ಸರಿ, ಆದರೆ ಮದುವೆ ಆಗದೆ ನಿನ್ನಂತ ಪ್ರಫುಲ್ಲಿತ ಪುಷ್ಪ ಈ ನರಹರಿ ಕೈ ಹಿಡಿದು ನೀನು ಮುತ್ತೈದೆ ಆದರೆ ಈ ಪ್ರಪಂಚಕ್ಕೆ ಒಂದು ಹೊಸ ಮಾದರಿ ಗೊತ್ತೇ?
ಮೊದಲು ನಿನ್ನನ್ನ ನೀನು ಅರ್ಥ ಮಾಡಿಕೋ, ಆ ನಂತರ ನನ್ನನ್ನು ತಡೆ.
ಕಣ್ಣೋಟದಲ್ಲಿ ಕಾಡಿ ಕೀಟಲೆಯ ಮಾಡಿ ಮಾತಿನ ಮೂಡಿ ಒಗೆದು ತಲೆ ಕೆಡಿಸಿ ಓಡಿ ಹೋದರೆ ಹಿಡಿದೆಳೆದು ತರುವಿನ ಪ್ರೀತಿ ಈ ನಿನ್ನ ನಾಗರ ಜಡೆ.
ಏ ಬಾಯ್ ಮುಚ್ಚೋ ನೀಚ, ಪ್ರೀತಿ ಅರ್ಥ ಗೊತ್ತಿಲ್ಲ ನೀನು ಪ್ರೇಯಸಿ ಎನ್ನುವೆಲ್ಲೋ ಯುವಕ. ಸಾಕು ಮಾಡು ಈ ನಿನ್ನ ತತ್ವರಹಿತ ತವಕ. ಕಂಡ ಕಂಡ ಚೆಲುವಿನಸಿ ಮೋಸ ಮಾಡುವ ನೀನೊಬ್ಬ ಕಾಮುಕ.
ಏ ಭವಾನಿ!
ಅಷ್ಟೇ ಅಲ್ಲ, ಬಿಕ್ಕಿ ಬೇಡುವ ಭಿಕ್ಷುಕನಂತೆ ಭಿಕ್ಷೆ ಬೇಡುವ ನೀನೊಬ್ಬ ಬೇತಾಳ ಭಿಕ್ಷುಕ.
ಏ ಭಿಕ್ಷುಕ ನಾನಲ್ಲ ಹೆಣ್ಣೆ, ನಾನಿನ್ನ ರಾಕ್ಷಸ. ನಿನ್ನ ಈ ಸೌಂದರ್ಯದ ಸೊಬಕೊಂಡು ನನ್ನ ತಲೆ ಆಗಿ ಹೋಗಿದೆ. ಯಾಕೆ ನೀನು ನನ್ನೆದುರುಗಡೆ ನಿಂತು ನಿನ್ನ ಈ ಮೋಕ ಪುಷ್ಪ ಬಾಣ ಬಿಟ್ಟು ನನ್ನೆದೆ ಕೊರೆಯುತ್ತಿರುವೆ ಭವಾನಿ? ಸುಮ್ಮನೆ ನನ್ನೊಂದಿಗೆ ಪ್ರೇಮ ವಿವಾಹಕ್ಕೆ ಒಪ್ಪು. ವೃಕ್ಷದಾಶಿಯಾಗಿ ಲತೆ ವೃಕ್ಷಿಸುವಂತೆ ಬೇಗ ಬಂದು ನನ್ನ ಅಪ್ಪು. ಇರದಿದ್ದರೆ ಈ ಸಮಾಜದಲ್ಲಿ ನೀವು ಈ ನಿನ್ನ ಶೀಲಕ್ಕೆ ಕಪ್ಪು.
ಏಯ್ ಬಾಯ್ ಮುಚ್ಚೋ ನರ ಹಂತಕ, ನೀನೇನಾದ್ರೂ ನನ್ನ ಶೀಲ ಕೊಲೆ ಮಾಡಲು ಮುಂದೆ ಬಂದ್ರೆ ನನಗೂ ಗೊತ್ತಿದೆ ಆ ಬಲೆಯಿಂದ ಪಾರಾಗುವ ಕಲೆ.
ಮಾತಿ ಮಾತು ಬೆಳೆಸುತ್ತಾ ನಿಂತರೆ ನಿನಗಿಲ್ಲೇ ಹೆಣ್ಣೆ ಬೆಲೆ. ಸುಮ್ಮನೆ ನನ್ನೊಂದಿಗೆ ಪ್ರೇಮ ವಿವಾಹ ವೃಕ್ಷದಾಸಿರಾಗಿ ಲತೆ ವೃಕ್ಷಿಸುವಂತೆ ಬೇಗ ಬಂದು ನನ್ನ ಅಪ್ಪು. ಇರದಿದ್ದರೆ ಈ ಸಮಾಜದಲ್ಲಿ ನೀವು ವಾಳಿಸುತ್ತ ಕೇಶವನು ಈ ನಿನ್ನ ಶೀಲಕ್ಕೆ ಕಪ್ಪು.
ಬುದ್ಧಿ ಶೂನ್ಯಳಾಗಿ ನಿನಗೆ ನೆಚ್ಚಿ ಹುಚ್ಚು ಲೇಪನ ಹಚ್ಚಿಕೊಳ್ಳುವ ಹುಚ್ಚೆಲ್ಲ ಈ ಭಾರತದ ವೀರ ನಾರಿ.
ಏರನಾರೆ ಲೇ ಗರ್ಭಿ, ವೀರ ನಾರಿ ನಾನೆಂದು ಗರಿಗೆದರಿ ಮಾತನಾಡುವ ಹೆಣ್ಣೆ, ನೀ ನನ್ನ ಒಳಾಗಿ ಮನ ಬಯಸಿ ಬಂದರೆ ಬಣ್ಣ ಬಣ್ಣದ ವಸ್ತ್ರ ಒಲಾಂಕರ ವಜ್ರ ವೆಡೂರದಲ್ಲಿ ನಿನ್ನನ್ನು ಮುಚ್ಚಿ ಮಾಡಿಯ ಮನೆ ಮೇಲೆ ಮಾಲೀಕಳಾಗಿ ಕುಂದಿಸುವೆ ನನ್ನ ಮನೆಯಲ್ಲೇ.
ವಜ್ರ ವೈಡೂರ್ಯ ಆ? ಹೇ ನಾಲಾಯಕ, ಕಣ್ಣಿಗೆ ಬಣ್ಣದ ಕನ್ನಡಕ ಧರಿಸಿ ಬದಿಯಲ್ಲಿ ಹರಿಯುವ ಗಟಾರದ ಹೊಲಸನ್ನು ಸಹ ಬಣ್ಣವೆಂದು ನಿರ್ಣಯಿಸುವ ನಾಲಾಯಕ ನೀನು. ವೇಷ ವೃತ್ತಿ ಕೆಲಸ ಮಾಡುವ ಹೆಣ್ಣಿಗಿರ್ಲಿ ಆ ನಿನ್ನ ಸಿರಿ ಸಂಪತ್ತು. ನೀನಾದ್ರೂ ಪದೇ ಪದೇ ಅದೇ ಮಾತನಾಡಿ ಮುಟ್ಟಲು ಬಂದಿದ್ದೇ ನಿಜವಾದ್ರೆ ಈಗಲೇ ಎದ್ದು ಬಂದು ನಿನ್ನದಿಗೆ ಒದ್ದು ನಿಲ್ತಾರೆ ಈ ಸಮಾಜದ ನಾರಿಯರು.
ಸಮಾಜ ಭವಾನಿ, ಈ ಸಮಾಜದ ವೀರ ನಾರಿಯರ ಗುಣಶೀಲ ಕೇಳಿ ಮಂಕಾಗಬೇಡ ನನ್ನ ಮುಂದೆ. ಶಂಕ ಚಕ್ಕಾಗದ ದಾರಿ ವಿಷ್ಣುವಿನ ಪರಮ ಭಕ್ತಳೆಂದು ಮುಕ್ತ ಮನಸ್ಸಿನ ಪತಿಯ ದ್ರೋಹ ಮಾಡಿ ರತಿ ಸುಖ ಪಡೆದುಕೊಳ್ಳುವ ಏಸಿಯನ್ನು ಉಳಿಸಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಗಂಡನೇ ದೇವರೆಂದು ಆರು ಶಾಸ್ತ್ರ ಹದಿನೆಂಟು ಪರ್ಣ ಒತ್ತಿ ಹೇಳಿದರು. ಮೆತ್ತನ ಹಾಸಿಗೆ ಮೇಲೆ ಮತ್ತೊಬ್ಬನ ಸುಖ ಪಡೆದುಕೊಳ್ಳುವ ಏಸಿಯನ್ನು ಉಳಿಸಿಲ್ಲ ಈ ನಿನ್ನ ಸಮಾಜದಲ್ಲಿ. ಗಂಡನಿಗೆ ಫೋನ್ ಮಾಡ್ತೀನೆಂದು ಸುಳ್ಳು ಹೇಳಿ ನಿನ್ನ ಜೊತೆ ರಾತ್ರಿ ಬೆಳ್ಳತನ ವಿಡಿಯೋ ಕಾಲ್ ಮೆಸೇಜ್ ಮಾಡುವ ಹೆಣ್ಣು ಉಳಿಸಿಲ್ಲ ಈ ನಿನ್ನ ನಾರಿ ಸಮಾಜದಲ್ಲಿ.
ಏನಂದಲೇ ನಾಲಾಯಕ, ಜಗದ ಹೆಣ್ಣು ಮಕ್ಕಳಿಗೆಲ್ಲ ಈ ರೀತಿ ಹೀಯಾಳಿಸಿ ಮಾತಾಡ್ತಾ ಇದೆಯಲ್ಲ, ಹಾಗಾದ್ರೆ ನೀನು ಕೂಡ ಒಬ್ಬ ಜಾರಣಿಯ ಮಗನೇ ಇರಬೇಕು.
ಏ ಭವಾನಿ, ಈ ಬಹದ್ದೂರ್ ನರಹರಿ ಭಯವಿಲ್ಲದೆ ಕೂಗಾಡಿಸಿ ಬಿಟ್ಟೆ ನನ್ನ ಉದ್ವೇಗವನ್ನು. ಬುದ್ಧಿ ಹೇಳಿದರು ಕೊರಳಿಗೆ ಬಹಳ ಗುದ್ದಿ ಬೇಡ ಎಂದು ಹೇಳುವೆ ಎಣ್ಣೆ. ಮುಗೀತು ಈ ನಿನ್ನ ಶೀಲದ ಕತೆ.
ಇವಳನ್ನು ಕೈ ಬಿಟ್ಟ ನಿಲ್ಲಲೇ ನರ ಹಂತಕ. ಏನ್ ಮಕ್ಕಳು ಇಟ್ಟುಕೊಂಡು ಅರಿಶಿನ ಕುಂಬ ನಾವು ಕನ್ನಡಿಗರ ಬಾವುಟ ಮಾಡ್ಕೊಂಡ್ ಬದುಕ್ತಾರ ನಾವು. ಇನ್ನು ಹೆಣ್ಣು ಮಕ್ಕಳು ಬಾವುಟ ಮುಟ್ಟಿದ್ರನೇ ಬಿಡಲ್ಲ, ಇನ್ನು ಹೆಣ್ಣು ಮಕ್ಕಳು ಮುಟ್ಟಿದ್ರೆ ಬಿಡ್ತೀವಾ? ಚೇ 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 ಚೇ. ಅದ್ರಲ್ಲಿ ನಮ್ಮ ಹುಡುಗಿನ.
ಓ ಭ್ರಮೆ, ಪ್ರಶಾಂತವಾದ ಸಾಗರದಲ್ಲಿ ದಿಗ್ಗಂದು ಸ್ವಾರ್ಥ ಮಸಳಿಗೆ ಎದ್ದು ನೀರು ಕದಡಿಸಿದಂತೆ ನನ್ನ ಈ ಕಾರ್ಯ ಕದಡಿಸಲು ಬಂದ ಈ ನರ ಆರಂಭೋರ
ಲೇಗರೇ, ಭಾರತ ವೀರ ನಾರ್ಯರ ಮಾನ ಪ್ರಾಣ ಕಾಪಾಡಲು ನಿತ್ಯ ಹೋರಾಟ ಮಾಡುತ್ತಿರುವ ದಯಾನಂದ.
ದಯಾನಂದ ಮಲಗಿದ ಸರ್ಪ ಹೊಡೆದು ಎಬ್ಬಿಸಿ ಅದರ ರೋಷಕ್ಕೆ ಅರಳಿಸಿ ದ್ವೇಷ ಕಟ್ಟಿಕೊಂಡು ಸಾಯುತ್ತಿದ್ಯಾ ಬಡವ.
ಏ ಬಡವ ನಾನಲ್ಲಿ ಮೂರ್ಖ, ನಿನ್ನ ಪ್ರಾಣದ ಒಡೆಯ. ಲೇನರೇ, ನೀನೆಂತ ವಿಷ ಸರ್ಪವಾಗಿ ಎಡೆ ಎತ್ತಿ ವಿಷಕಾರ ನಿಂತರು ಅದನ್ನು ದಮನ ಮಾಡೋ ಗರುಡ ಈ ದಯಾನಂದ ಎಂಬುದನ್ನು ಮಾತ್ರ ನೀ ಮರೆಯಬೇಡ. ಒಂದು ಸಲ ಕರಕೆ ಕಂಕಣ ಕಟ್ಟೆ ರಣವೀರ ಕೊಟ್ಟು ನಿಮ್ಮತ್ತವ್ರಿಗೆ ಸಡ್ಡು ಬಾರಿಸಿ ನಿಂತರೆ ಎಂತ ನಾರಿಯರ ಅಡಿಯಾಗೆ ಬಂದು ಬಿಡುವ ಈ ನನ್ನ ಕೊರಳಿಯಲ್ಲಿ.
ಕರಕೆಯ ಕಂಕಣ. ಏ ಮಂಕೆ, ಮಹಾಭಾರತ ಉತ್ತರ ಭೂಪನತೆ ನೀನೇಕೆ ಜಂಬ ಕೊಡ್ತಿರ್ರಿ? ಈ ಕರುನಾಡಿನ ರತ್ನವೆಂದು ಹೆಸರಾದ ಈ ನಿನ್ನ ತಂದೆ ಕೊಲೆಯಾಗಿ ಅನೇಕ ವರ್ಷಗಳು ಕಳೆದರು ಹೇ ಹೇಡಿಯಾಗಿ ಹಾಗೇ ತಿರುಗುತ್ತಿದಲ್ಲ. ಏ ಹೋಗಲೇ ಹೋಗು, ಎಲ್ಲಿದೆ ನಿನ್ನ ಈ ಪೌರುಷತನ?
ಏ ನರರೇ ನರರೇ, ತೊರೆದ ಗಾಯ ಮೇಲೆ ಮತ್ತೊಂದು ಬೆಂಕಿ ಬರೆಯದಲು ಅಧಮ. ಈ ಕರುನಾಡಿ ರತ್ನವಾಗಿ ಬೆಳಗಿದ ನೆತ್ತವನ ಕೊಲೆ ಎಂತವನೇ ಮಾಡಿದನು ಗೊತ್ತಾದರೆ ಅತ್ತೇ ಸೆಕೆಂಡಿನಲ್ಲಿ ಅವನ ರುಂಡವನ್ನು ಕರೆದು ಅವನ ಬಿಸಿ ರಕ್ತ ಕೊಡದೆ ಬಿಡುತ್ತೇನೆ. ಆದರೆ ಆದರೆ ಈ ನನ್ನ ಆವೇಶಜ್ಞ ಅವರ ಮುನ್ನ ನೀನ್ ನೀನಿಲ್ಲಿಂದ ವಾರಕ್ಕೆ ಹೋಗಿ ಬಿಡ. ಇರದಿದ್ದರೆ ಈ ನನ್ನ ಆವೇಶದ ಅಧಪತನಕ್ಕೆ ನರಬಲೆ.
ಆ ಇದು ಒಂದು ಸಮಯ ಹೋಗಲಿ.
ಇನ್ನೊಂದು ಸಮಯದಲ್ಲಿ ಈ ಮಾಗಿದ ಹಣ್ಣನ್ನು ರಸಪೂರ್ತಿಯಾಗಿ ಹೀರುವೆ. ಭಾರತಿನಿ ಅಭಿ ಪಿಕ್ಚರ್ ಬಾಕಿ.
ಏ ಹೋಗಲೇ ಹೋಗ. ಏಯ್.
ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನವನ್ನು ಕಾಪಾಡದೆ ನಿಮ್ಗೆ ತುಂಬಾ ಧನ್ಯವಾದಗಳು. ಅಂದಾಗೆ ನನ್ನದೊಂದು ಮಾತು ನಡೆಸಿಕೊಡ್ತೀರಾ?
ಅದೇನಂತ ಮನ ಬಿಚ್ಚಿ ಮಾತಾಡು ಈ ಕೆಚ್ಚದೆಯ ವೀರನ ಮುಂದೆ.
ರಾಮರಾಜ್ಯದ ಈ ನಾಡಿನಲ್ಲಿ ಮನೆಗೊಬ್ಬ ರಾವಣ ಹುಟ್ಟಿ ಪರಸ್ತ್ರೀಯರ ಕಣ್ಣೀರ ಹರಿಸುವ ಕಾಮುಕರೇ ತುಂಬಿಕೊಂಡಿದ್ದಾರೆ ಅಂತ ರಾವಣರ ತಲೆ ಕತ್ತರಿಸುವ ರಾಮ ನೀನಾಗಿ ನನ್ನ ಗಂಡನಾಗಬೇಕು ಅಂತ ನಿನ್ನ ಕಾಲಿಗೆ ಬಿದ್ದು ಬಿಡಿಕೊಳ್ತೀನಿ.
ಎದ್ದೇಳು ಭವಾನಿ, ನಿತ್ಯ ಬೆಳಗುವ ಸೂರ್ಯ ಚಂದ್ರರ ಸಾಕ್ಷಿಯಾಗಿ ಈ ನಿನ್ನ ಕೈಯಿಡು ನಾ ಪತಿಯಾಗುವೆ. ಈ ಪವಿತ್ರವಾದ ಭರತ ಭೂಮಿಯಲ್ಲಿ ಎಂತ ಕೆಟ್ಟ ರಾವಣಂತರು ಸಾವಿರ ಸಲ ಸತ್ತುಟ್ಟಿದರ ಅವರು ಒಟ್ಟ ನಡಗಿಸಿ ಈ ಜಗದ ನ್ಯಾಯ ನೀತಿ ಧರ್ಮ ಕಾಪಾಡ್ತೀನಿ. ಮೇಲಾಗಿ ನೀನೇ ನನ್ನ ಸತಿ ಎಂದು ಸ್ವೀಕಾರ ಮಾಡ್ತೀನಿ. ಭವಾನಿ, ಎಲ್ಲೋ ಸ್ವಲ್ಪ ನಗ್ತೀಯಾ?
ಆಯ್ತು, ಬನ್ನಿ ಹಾಗಾದ್ರೆ. ಈ ನಗುಮುಖನಲ್ಲಿ ಗಲ್ಲ ಮುಟ್ಟಿ ಮೆಲ್ಲನೆ ಹಾಡುತ್ತ ಬಾ ನನ್ನ ರಾಜ.